ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡು ಜಗದಂಬ. ಜ್ಞಾನ ಭಕ್ತಿ ನೀಡು ನಮಗೆ ವಾಸವಾಂಬ, ನಿನಗೆ ಭಕ್ತಿಯಿಂದ ಬೇಡುವೆವು ಕನ್ಯಕಾಂಬ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡು ವಾಸವಾಂಬ. ಹಣ್ಣು ಕಾಯಿ ನೈವೇದ್ಯ ನಿನಗಮ್ಮ, ಮರುಗ ಮಲ್ಲಿಗೆ ಹಾರ ನಿನಗಮ್ಮ, ಜೋಡುಗಾಯಿ ಈಡುಗಾಯಿ ನಿನಗಮ್ಮ, ಕರ್ಪೂರದಾರತಿ ನಿನಗಮ್ಮ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡೋ ಜಗದಂಬ. ಆದಿಶಕ್ತಿ ನೀನಂತೆ ವಾಸವಾಂಬ, ಚಂಡಿ ಚಾಮುಂಡಿ ನೀನೆ ಕನ್ಯಕಾಂಬ. ದುಷ್ಟ ಶಿಕ್ಷಿಣಿಯಂತೆ ವಾಸವಾಂಬ, ಶಿಷ್ಟ ರಕ್ಷಣಿಯಂತೆ ಕನ್ಯಕಾಂಬ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡೋ ಜಗದಂಬ. ಅಗ್ನಿಯಲ್ಲಿ ಬಿದ್ದವಳೆ ವಾಸವಾಂಬ, ಮತ್ತೆ ಎದ್ದು ಬಂದವಳೆ ಕನ್ಯಕಾಂಬ. ನಿನ್ನ ಸಮಾನರಿಲ್ಲ ವಾಸವಾಂಬ, ಭಾವ ಬಂಧನವ ಬಿಡಿಸು ಕನ್ಯಕಾಂಬ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡು ಕನ್ವ ಜಗದಂಬ. ಮುಕ್ತಿ ಪ್ರದಾಯಕಿ ವಾಸವಾಂಬ, ಇಷ್ಟ ಪ್ರದಾಯಿನಿ ಕನ್ಯಕಾಂಬ. ಮುಕ್ತಿ ಪ್ರದಾಯಕಿ ವಾಸವಾಂಬ, ಇಷ್ಟ ಪ್ರದಾಯಿನಿ ಕನ್ಯಕಾಂಬ. ಭಕ್ತರ ಭಕ್ತಳು ವಾಸವಾಂಬ, ಮೂರ್ಜಗದೊಡತಿಯೇ ಕನ್ಯಕಾಂಬ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡೋ ಜಗದಂಬ. 102 ಗೋತ್ರಜರು ವಾಸವಾಂಬ, ನಿನಗೆ ವಂದಿಸಿ ಬೇಡುವೆವು ಕನ್ಯಕಾಂಬ. Kelamangalam ವಾಸಳೆ ವಾಸವಾಂಬ, ನಿನಗೆ ಸಾಷ್ಟಾಂಗ ನಮಸ್ಕಾರ ಕನ್ಯಕಾಂಬ. ಶರಣೋ ಶರಣಮ್ಮ ನಿನಗೆ ಕನ್ಯಕಾಂಬ, ನಮ್ಮ ಕರುಣಾದಿಂದಲೇ ನೋಡು ಜಗದಂಬ.